ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನಿಮ್ಮ Nayana g hegde Vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಹೊಸ್ದಾಗಿ ಬಂದಿರುವಂಥ ಎಲ್ರಿಗೂ ಧನ್ಯವಾದಗಳು. ಅವರೂ ನೀವು ಚಾನಲ್ subscribe ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಏನಂದರೆ, ನಂದು ಅವಳಿ ಜೋಡಿ ಡೆಲಿವರಿ ಆಯ್ತಲ್ವ, ಬಿಲ್ ಎಷ್ಟಾಯಿತು ಅಂತಂದೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟಾಗಿರ್ಬೋದು ಅಂದಾಜು ಅಂತಂದರೆ ಹೇಳ್ತೀನಿ, ಪ್ರತಿಯೊಂದು ಹೇಳ್ತೀನಿ. ಒಂದು ಪ್ರೆಗ್ನೆಂಟ್ ಆದಾಗಲಿದ್ದ ಡೆಲಿವರಿ ಆಗೋವರೆಗೂ ಎಷ್ಟಾಯಿತು ಅಂತ ಹೇಳ್ತೀನಿ. ನಾ ತೋರಿಸಿದ್ದೆಲ್ಲ ಸ್ಕ್ಯಾನಿಂಗ್ ಗೀನಿಂಗೆಲ್ಲ ಅದೆಲ್ಲ ಆವಾಗ ಕಡಿಮೆ ಇತ್ತು. ಎಷ್ಟು ಅಂತ 900 ರುಪೀಸ್ ಏನೋ ಇತ್ತು. ಅಂದರೆ ಒಂದು ಮಗುಗೆ 900 ಅಂತೆ, ಇನ್ನೊಂದು ಮಗುಗೆ 900, ಆ ಥರ 1600 ಆ ಥರ ತೊಗೊತಾ ಇದ್ರು. ನನಗೆ ಒಂದು ಸಾರಿ ಸ್ಕ್ಯಾನಿಂಗಿಗೆ ಹೋದರೆ 1600 ರೂಪಾಯಿ ಆ ಥರ ತೊಗೊತಾ ಇದ್ದರು. ನೀವು ನೋಡ್ತಾ ಇರ್ಬೋದು ಇದೆಲ್ಲ ಬಿಲ್ಲು. ಯಾವುದಕ್ಕಂದರೆ ಬರೀ ಟ್ಯಾಬ್ಲೆಟ್ ತೊಗೊಳ್ಳೋದಕ್ಕೆ. ಟ್ಯಾಬ್ಲೆಟ್ ಸ್ವಲ್ಪ ಜಾಸ್ತಿ ರೇಟ್ ಇತ್ತು. ಡಾಕ್ಟ್ರ್ ಫೀಸು ಬರೀ 300 ರುಪೀಸ್ ಅಷ್ಟೇ. ಏನಾದರೂ ಇಲ್ಲಿ ನೋಡಿ ಎಷ್ಟೊಂದಿದೆ, 3470. ಬರೀ ಇದೇ ಥರದ್ದು ಟ್ಯಾಬ್ಲೆಟ್ಸ್ಗಳಿಗೆ ಜಾಸ್ತಿ ಕೊಟ್ಬಿಟ್ಟಿದ್ರು ನನಗಿದು. 5000, 2000 ಈ ಥರ ಟ್ಯಾಬ್ಲೆಟ್ಸ್ ಸ್ವಲ್ಪ 600, ಒಂದು ಟ್ಯಾಬ್ಲೆಟು 600 ಈ ಥರ ಇರ್ತಾಯಿತ್ತು. ಅದು ಒಂದು ವಾರಕ್ಕೆ ಖಾಲಿ ಆಗ್ತಾಯಿತ್ತು. ಈ ಥರ ಟ್ಯಾಬ್ಲೆಟ್ಸೇ 1 ಲಕ್ಷ ಆ ಥರ ಆಗಿರ್ಬೋದು. ನನ್ನ ಒಂದು 50,000 ಆಗಿರುತ್ತೆ ಅನ್ಕೊತೀನಿ ನನ್ನ ಪ್ರಕಾರ ಟ್ಯಾಬ್ಲೆಟ್ಸ್. ಯಾಕಂದರೆ ಅವಳಿ ಜವಳಿ ಟ್ವಿನ್ಸ್ ಅಲ್ವಾ, ಹಾಗಾಗಿ ತುಂಬ ಕೇರಿಂಗ್ ತೊಗೊಂಡ್ರು ನನಗೆ. ಅದು ಮೊದಲು PCOD ಇತ್ತು, ನಾನು ಮೊದಲು ವೀಡಿಯೋದಲ್ಲಿ ಹೇಳಿದ್ದೀನಿ, PCOD ಇತ್ತಲ್ವ. ಸೊ ಅದಕ್ಕೋಸ್ಕರ ನನಗೆ ಮತ್ತೆ 2 ಸಾರಿ ಅಬೋರ್ಷನ್ ಆಗಿತ್ತು. ಮತ್ತು ಅಬೋರ್ಷನ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನನಗೆ ಇಷ್ಟೊಂದು ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಡ್ತಾಯಿದ್ರು. ಅದಕ್ಕೆ ಇಷ್ಟು ಟ್ಯಾಬ್ಲೆಟ್ಸ್ ಬಿಲ್ಲೇ ಒಂದು 30,000 ಆ ಥರ ಆಗಿರ್ಬೋದು ಅಷ್ಟೇ. ಆಮೇಲೆ ನಂದು ನಾರ್ಮಲ್ ಡೆಲಿವರಿ ಆಗಲ್ಲ ಅಂತ ಹೇಳಿದ್ರು. ಯಾಕಂದರೆ 2 ಪಾಪು ಇದೆ, ಸೊ ಅದಕ್ಕೋಸ್ಕರ ನಾರ್ಮಲ್ ಡೆಲಿವರಿ ಆಗಲ್ಲ, ನಿಮಗೆ ಸಿಜರಿನೇ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಂದು ಸಿಜರಿನ್ ಅಮೌಂಟ್ ಬಂದು 45,000 ಆಗಿದೆ. 45,000 ಆಗಿದೆ ನಂದು ಮಾತ್ರ 45,000. ಮತ್ತು ಆವಾಗ ನಾನು ಮಧ್ಯೆ ಮಧ್ಯ ಎಲ್ಲ ಅಡ್ಮಿಟ್ ಆದಾಗೆಲ್ಲ ಆಗಿದೆ. ಬೆಡ್ ಚಾರ್ಜೇ 3,500 ಇತ್ತು ಬೆಡ್ ಚಾರ್ಜು. 2 ದಿನ 3 ದಿನ ಇದ್ದರೆ ಅದೇ ಒಂದು 6,000 5 7,000 ಎಲ್ಲ ಆಗಿತ್ತು ಅಮೌಂಟು. ಮತ್ತು ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಮತ್ತು ಬಾಟಲು ಅದೆಲ್ಲ ಹಾಕ್ತಾರಲ್ವ, ಅದಕ್ಕೆಲ್ಲ ಬೇರೆ ಬಿಲ್, ಅದೆಲ್ಲ ಒಂದು 10,000. ಏನಂದರೆ ಒಂದು ಸಾರಿ ಏನಾದರೂ ನನಗೆ ಬ್ಲೀಡಿಂಗ್ ಆಗ್ತಾಯಿತ್ತು ಅಂತ ಹೇಳಿದ್ನಲ್ವ, ಅದು 2 ದಿನಕ್ಕೆ ನನಗೆ 20,000 ಎಲ್ಲ ಆಗಿಬಿಡ್ತಾಯಿತ್ತು ಬಿಲ್ಲು.
ನಂದು ಇದು ಸಿಜರಿಂದು 5 ಡೇಸಿಗೆ 45,000 ಆಯಿತು. ಇನ್ನು ಮಕ್ಕಳು ಎರಡು ಇಬ್ಬರು ಇರೋದ್ರಿಂದ ಅದು NICU shift ಮಾಡಿದರು. ಯಾಕಂದರೆ ಸ್ಟಾರ್ಟಿಂಗೆ ಮಗುನ ಕೊಡಲ್ವಂತೆ ಕೈಗೆ, ಅದಕ್ಕೋಸ್ಕರ NICUಗೆ ಇಟ್ಟಿದ್ದರು. ಒಬ್ಬಳು 2 kg ಇದ್ಲು ತೂಕ, ದೊಡ್ಡವಳು. ಮತ್ತು ಹುಟ್ಟಿದಾಗ ಚಿಕ್ಕವಳು ಬರೀ ಇದ್ದಿದ್ದು 1800 kg ಇದ್ದಿದ್ದು. ಅವಳನ್ನ 2 ದಿನ ಆದಮೇಲೆ ಅವಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿಬಿಟ್ಟು 2 kg ಆದಳು. 2 kg ಆದಾಗ ಅವಳು ಫಸ್ಟ್ ಸ್ಟಾರ್ಟಿಂಗ್ ನನ್ನ ಹತ್ರ ಬಂದಿದ್ದು. ಒಬ್ಬರಿಗೆ ಒಂದು ದಿನಕ್ಕೆ NICಯಲ್ಲಿ 12,000. ಏನಾದರೂ ಸ್ವಲ್ಪ ಪರವಾಗಿಲ್ಲ ನಾರ್ಮಲ್ ಆಗಿದ್ದಾರೆ ಅಂತ ಹೇಳಿದರೆ ಅವಳಿಗೆ ಬರೀ 6,000 ಆ ಥರ ಇರ್ತಾಯಿತ್ತು. ನನಗೆ ಇದು ಒಬ್ಬ ಮಗಳದು ಬಿಲ್ಲು. ಹಾಂ, ಒಬ್ಬ ಮಗಳದು ಬಿಲ್ ಇದೆ 6,000, ನೀವು ನೋಡ್ತಾ ಇರ್ಬೋದು, 6,000. 2 ದಿನವೂ ಇದ್ಲು ಅವಳು, ಆಮೇಲೆ ಕಡಿಮೆ ಮಾಡಿದ್ದಾರೆ ಅವಳಿಗೆ. ಅದು 2 ದಿನ ಇದ್ಲು. 12,000, 13, 12,000 ಆಗಿದ್ದು ಟೋಟಲ್ಲು ಅವಳಿಗೆ. ಮತ್ತು ಏನಾದರೂ ಬೇರೆ ಔಷಧಿ ಗಿೌಷಧಿ ಹಾಕಿದ್ದೆಲ್ಲ ಅಮೌಂಟ್ ಅಂದರೆ 15,000 ರೂಪಾಯಿ. ಅದರಲ್ಲಿ 2,000 ಡಿಸ್ಕೌಂಟ್ ಮಾಡಿದ್ದಾರೆ. ಟೋಟಲ್ 13,000 ಚಿಕ್ಕವಳದು. ಅವಳು 2 ದಿನಕ್ಕೆ ಬಂದ್ಬಿಟ್ಲು ನನ್ನ ಹತ್ರ. ಆಮೇಲೆ ಇವಾಗ ದೊಡ್ಡವಳು ಎಷ್ಟಂದರೆ 4 ದಿನ ಏನೋ ಇದ್ಲು ಅವಳು. ಅವಳ್ದು ಎಷ್ಟಾಗಿದೆ ಅಂದರೆ 31,200 ರೂಪಾಯಿ ಆಗಿದೆ. 4 ದಿನ ಏನು 5 ದಿನಕ್ಕೆ, 4 ಡೇಸ್ ಇದ್ಲು, 5 ಡೇಸಲ್ಲೇ ನನಗೆ ಡಿಸ್ಚಾರ್ಜ್ ಮಾಡಿದ್ದು. 4 ದಿನ ಇದ್ಲು. 4 ದಿನಕ್ಕೆ ಎಷ್ಟಾಗಿದೆ ಅಂದರೆ 31,200 ರೂಪಾಯಿ ಅಮೌಂಟ್ ಆಗಿದೆ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ 31,200 ರೂಪಾಯಿ ಆಗಿದೆ. ಅದರಲ್ಲಿ ಡಿಸ್ಕೌಂಟ್ ಬಂದು 9,200 ರೂಪಾಯಿ ಮಾಡಿದ್ದಾರೆ ಟೋಟಲ್ಲು. ಎಲ್ಲ ಸೇರಿ 22,000 ರೂಪಾಯಿ ಅವ್ರು ಇಸ್ಕೊಂಡು ಮಗುನ ಕೊಟ್ಟರು, ದೊಡ್ಡ ಮಗಳನ್ನ. ಹಂಗೆ ಅಲ್ವಾ, ಪ್ರೈವೇಟ್ ಅಂದ್ರೇ ಹಂಗೆ ಸುಮ್ಮನೆ ದುಡ್ಡು ಹೋಗ್ತಾನೇ ಇರುತ್ತೆ. ಎಲ್ಲಿ ನಮಗೆ ಅವ್ರು ಡಾಕ್ಟ್ರು ಹೇಳ್ತಾರೆ, ನಾವು ಕೊಡ್ತಾ ಇರ್ತೀವಿ ಅಷ್ಟೇ, ನಮಗೆ ಗೊತ್ತಾಗಲ್ಲ. ಆಮೇಲೆ ಏನಾದರೂ ಮಗುಗೆ ಏನಾದರೂ ಮಾಡಿಬಿಟ್ರೆ ಅನ್ನೋದೊಂದು ಭಯ ನಮಗೆ. ಸೊ ಹಂಗಾಗಿ ಅವ್ರು ಕೇಳ್ದಂಗೆಲ್ಲ ನಾವು <laughs> ದುಡ್ಡು ಕಟ್ಟೋದು, ಎಲ್ಲ ತರಿಸ್ಕೊಳ್ಳೋದು. ಎಷ್ಟು ಔಷಧಗಳು, ಎಷ್ಟು ಇಂಜೆಕ್ಷನ್ನು, ಅಪ್ಪ ದೇವರೇ. ನಂದೇ ಪರವಾಗಿಲ್ಲ ಅನ್ಕೋಬೇಕು, ನಂದೇ 45,000 ಆಗೋಯ್ತು ಸಿಜರಿನ್ ಮಾಡಿದ್ದಕ್ಕೆ. ಬರೀ ಸಿಜರಿನ್ಗೆ 45,000 ಆಗಿದ್ದು. ಬಟ್ ಬೇರೆ ಔಷಧಿಗಳು ಎಲ್ಲ ತರೋದಕ್ಕೆ ಅದಕ್ಕೆ ಬೇರೆ ಬಿಲ್ಲು, ಮತ್ತು ಇದು ಬೆಡ್ಡು ಚಾರ್ಜೂ ಮತ್ತು ಬೇರೆ ಬಿಲ್ಲು, ಅದೊಂದು 20 ಆ ಥರ ಆಗಿರ್ಬೋದು. ಒಂದು ಟೋಟಲ್ ಒಂದು 60ಏನೋ ಆಯ್ತು ಅನಿಸ್ತತೆ ನಂದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂದು 60,000 ಆದರೆ ನಮ್ಮ ಮಕ್ಕಳದು ಅವ್ರದ್ದೊಂದು ಆಗಿದೆ ಎಷ್ಟಂದರೆ ಟೋಟಲ್ ಸೇರಿ, ಇಲ್ಲೂ ಇದೆ ಇನ್ನು ಬಿಲ್ಲು, ಇದೆಲ್ಲ ಔಷಧಿಗಳು ತರೋದಕ್ಕೇ 3500, ಈ ಥರ ಎಲ್ಲ ಔಷಧಿಗಳು ತರೋದಕ್ಕೇ ಇಷ್ಟೊಂದು ಚಾರ್ಜ್ ಆಗಿರೋದು. ಅಷ್ಟು ಟೋಟಲ್ ಸೇರಿ 1,75,000 70,000 ಆಗಿದೆ. 1 ಲಕ್ಷ, 1.75 ಲಕ್ಷ ಆಗಿದೆ ಬಿಲ್ಲು. ಈ ಥರ ಆಯಿತು. ಯಾಕೆ ಮಗುನ NICಯಲ್ಲಿ ಇಟ್ಟಿದ್ರು ಅಂತಂದರೆ, ಸ್ವಲ್ಪ ತೂಕ ಅವಳು ಚಿಕ್ಕವಳು ಕಡಿಮೆ ಇದ್ಲಲ್ವ. ಮಿನಿಮಮ್ ಏನಿಲ್ಲ ಅಂದರೂ ಹುಟ್ಟಿದಾಗ ಮಗು 2.5 ಕೆಜಿ ಇರಬೇಕಂತೆ. ಆ ಥರ ಏನೂ ಇರಲಿಲ್ಲ ನನ್ನ ಮಕ್ಕಳು, 2.5 ಕೆಜಿ ಇರಲಿಲ್ಲ. ಎರಡು ಪಾಪು ಇರೋದ್ರಿಂದ ದೊಡ್ಡವಳು 2, ಚಿಕ್ಕವಳು 1.5 ಕೆಜಿ ಇದ್ಲು ಅಷ್ಟೇ. ಅದಕ್ಕೋಸ್ಕರನೇ ಇದು ಮಾಡಿದರು. ಆಮೇಲೆ ಮತ್ತು ವ್ಯಾಕ್ಸಿನ್ ಎಲ್ಲ ಹಾಕಿದ್ರು ಅವರೇ ಅಲ್ಲೇ. 2 ಕೆಜಿ ಇದ್ದರೆ, 2 ಕೆಜಿ ಇದ್ದರೆ ಮಾತ್ರ ವ್ಯಾಕ್ಸಿನ್ ಹಾಕ್ತಾರಂತೆ. ಸೊ ಹಂಗಾಗಿ ಎಲ್ಲ ಟೋಟಲ್ ಬಿಲ್ ಸೇರಿ 1,70,000, ಈ ಥರ 1.75 ಲಕ್ಷ ಆಗಿದೆ. ಮಿನಿಮಮ್ ಹತ್ತತ್ರ ಅಂದರೆ 2 ಲಕ್ಷದವರೆಗೂ ಬಂದಿತ್ತು. ಅದರಲ್ಲಿ ಏನಂದರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿದ್ದಾರೆ, ಒಂದು 30,000ದವರೆಗೂ ಡಿಸ್ಕೌಂಟ್ ಮಾಡಿದ್ದಾರೆ. ನಾನಿದ್ದು ಅದಕ್ಕೆ ಹೇಳ್ದೆ ನಾನು ನಮ್ಮ ಯಜಮಾನ್ರಿಗೆ, ಗೋರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ, ಅಲ್ಲಿ ಆದರೆ ಒಂದು 10,000ಗೆಲ್ಲ ಮುಗ್ದೋಗ್ಬಿಡುತ್ತೆ, ಪ್ರೈವೇಟಿಗೆ ತೀರಾ ದುಡ್ಡು ಬೇಕು, ಬೇಡ ಅಂತಂದು ಹೇಳಿದೆ ನಾನು. ನಮ್ಮ ಯಜಮಾನ್ರು ಅಂದರೆ ನಾನು ಪ್ರೆಗ್ನೆಂಟ್ ಆದಾಗಲಿದ್ದ ಇವಾಗ ಅಲ್ಲೇ ತೋರಿಸಿದ್ದು, ನಾವು ಪ್ರೈವೇಟಲ್ಲಿಯೇ ತೋರಿಸಿದ್ದು. ಸೊ ಅದಕ್ಕೋಸ್ಕರ ಅವ್ರು ಹೇಳಿದರು, ಬೇಡ, ನಾವು ಮೊದಲಿಂದ ಎಲ್ಲಿ ಪ್ರೈವೇಟಲ್ಲೇ ತೋರಿಸಿದ್ದೀವಲ್ವ ಪ್ರೆಗ್ನೆಂಟ್ ಆದಾಗಲಿದ್ದ, ಮತ್ತು ಇವಾಗ ಬೇರೆ ಕಡೆ ತೋರಿಸೋದು ಬೇಡ, ಅದ್ರಾಗ ಬೇರೆ ಟ್ವಿನ್ಸ್ ಇದ್ದಾವೆ, ನಮಗೆ ಅಪರೂಪಕ್ಕೆ ಮಕ್ಕಳಾಗ್ತಾ ಇರೋದು, ಏನಾದರೂ ದುಡ್ಡು ಹೋದರೆ ಹೋಗಲಿ, ಮತ್ತು ದುಡ್ಡನ್ನು ದುಡಿಬೋದು, ಮಕ್ಕಳು ಕಳ್ಕೊಂಡ್ರೆ ಬರುತ್ತಾ ಅಂತಂದೇಳಿ ಅವ್ರು ಈ ಥರ ಎಲ್ಲ ಬುದ್ಧಿವಾದ ಹೇಳಿದ್ರು ನನಗೆ. ನನಗೆ ಆದರೂ ಡೆಲಿವರಿ ಆಗೋವರೆಗೂ ಇಷ್ಟ ಇರಲಿಲ್ಲ ಪ್ರೈವೇಟಲ್ಲಿ ಡೆಲಿವರಿ ಮಾಡಿಸ್ಕೊಳ್ಳೋಕ್ಕೆ. ನಮ್ಮಮ್ಮ ಎಲ್ಲ ಕರೆದ್ರು, ಇಲ್ಲೇ ಬಾ, ಇಲ್ಲೇ ಗೋರ್ಮೆಂಟ್ ಹಾಸ್ಪಿಟ್ಲೆಲ್ಲ ಇದೆ ಅಂತ ಹೇಳಿದ್ರು. ನಮ್ಮ ಅಣ್ಣನೂ ಹೇಳಿದರು, ಇಲ್ಲೇ ತೋರಿಸ್ತೀನಿ ಬನ್ನಿ ಅಂತ ಹೇಳಿ, ನಮ್ಮ ಮಾಮ ಮತ್ತು ನಮ್ಮ ಅಣ್ಣವರೆಲ್ಲ. ನಮ್ಮ ಯಜಮಾನ್ರು ಕಳಿಸ್ಲಿಲ್ಲ. 9 ಮಂತ್ವರೆಗೂ ಇವ್ರ ಹತ್ರನೇ ಇಟ್ಕೊಂಡ್ರು. ಎಲ್ಲಿ ತೋರಿಸಿದ್ದೀವಿ ಇಲ್ಲಿನೇ ತೋರಿಸ್ಕೋಬೇಕು, ಸುಮ್ಮನೆ ಮತ್ತು ಅಲ್ಲಿಂದ ಇಲ್ಲಿಗೆ ಜರ್ನಿ ಮಾಡೋದು ಬೇಡ, ಒಂದು 3 ಮಂತ್ ಅಲ್ಲ 5 ಮಂತು 6 ಮಂತ್ವರೆಗೂ ಜರ್ನಿ ಮಾಡಬಾರ್ದಂತ ಹೇಳಿದರು. ಬೆಡ್ ರೆಸ್ಟ್ ಹೇಳ್ಬಿಟ್ಟಿದ್ರು ನನಗೆ. ಹಾಗಾಗಿ ನಾನು ಭಾರನೂ ಎತ್ತುತ್ತಾ ಇರಲಿಲ್ಲ, ಕೆಲಸನೂ ಮಾಡ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನೇನು ಹೋಗಲಿಲ್ಲ, ಊರಿಗೂ ಹೋಗಲಿಲ್ಲ. ಒಂದು ಸೀಮಂತ, ಒಂದು 7 ಮಂತಲ್ಲಿ ಸೀಮಂತ ಮಾಡ್ಕೊಂಡಿದ್ದು ನಾನು. ಸೀಮಂತಕ್ಕೊಂದು ಹೋಗಿದ್ದೆ ಅಷ್ಟೇ. ಸೀಮಂತ ಆದಮೇಲೆ ಮತ್ತೆ ಇಲ್ಲಿಗೆ ಬಂದುಬಿಟ್ಟೆ. ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಅಮ್ಮನ ಮನೆಗೆ ಹೋಗಿದ್ದೆ ನಾನು. ಅಲ್ಲಿ ಒಂದು ಅಮ್ಮನ ಮನೇಲಿ ಎಷ್ಟು ದಿನ ಇದ್ದೆ ಅಂದರೆ ಒಂದು 21 ದಿನ ಇದ್ದೆ ಅಷ್ಟೇ. ಆಮೇಲೆ ಜಾಸ್ತಿ ಇರಲಿಲ್ಲ ನಾನು. ಮಗುಗೆ ಹುಷಾರಿಲ್ದಂಗೆ ಆಯಿತು, ಅದಕ್ಕೋಸ್ಕರ ಮತ್ತೆ ನಾನು ಇಲ್ಲಿಗೆ ಬಂದುಬಿಟ್ಟೆ.
ವೆದರ್ ಚೇಂಜ್ ಆಯ್ತಲ್ವ, ಸೊ ಹಂಗಾಗಿ ಹುಷಾರಿಲ್ದಂಗೆ ಆಯಿತು ಮಕ್ಕಳಿಗೆ, ಅದಕ್ಕೋಸ್ಕರ ಬಂದೆ. ಅದು ಯಾಕೆ ಹುಷಾರಿಲ್ದಂಗೆ ಆಯಿತು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ಬರೀ ನಾನು ಬಿಲ್ಲು ತೋರ್ಸೋದಕ್ಕೋಸ್ಕರ ಅಂತ ವೀಡಿಯೋ ಮಾಡಿದೆ. ಗೋರ್ಮೆಂಟ್ ಹಾಸ್ಪಿಟ್ಲಲ್ಲೂ ಇವಾಗ ಇತ್ತೀಚೆಗಂತೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಅದೇ ಬೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವಾಗೆಲ್ಲ ಇಂಜೆಕ್ಷನ್ ಎಲ್ಲ ಹಾಕ್ಸ್ತಾರಲ್ಲ, ವ್ಯಾಕ್ಸಿನು ಅದೆಲ್ಲದು ಇವಾಗ ಎಷ್ಟು ಬೆನಿಫಿಟ್ಟು ಗೊತ್ತಾ? ಇವಾಗ ಅದೇ ಪ್ರೈವೇಟಲ್ಲಿ ಹೋದರೆ ಒಂದು ಇಂಜೆಕ್ಷನು 8,000 ರುಪೀಸ್ ಅಂತೆ ಪ್ರೈವೇಟಲ್ಲಿ. ಅದೇ ಗೋರ್ಮೆಂಟಲ್ಲಾದರೆ ಫ್ರೀ ಹಾಕ್ತಾರೆ. ನನಗಂತೂ ಬೆಸ್ಟ್ ಅಂದರೆ ಬೆಸ್ಟ್ ಗೋರ್ಮೆಂಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ. ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆಶಾ ವರ್ಕರ್ಸ್ ಎಲ್ಲ ತುಂಬ ಕೆಲಸ ಮಾಡ್ತಾರೆ ಅವರೆಲ್ಲ. ಅವರೆಲ್ಲ ಬಂದು ಚೆನ್ನಾಗಿ ನೋಡ್ಕೊಂಡು ಹೋಗೋದು, ಮತ್ತು ಏನಾದರೂ ಇದ್ದರೆ ಕರ್ಕೊಂಡೋಗಿ ಕೌನ್ಸ್ಲಿಂಗ್ ಎಲ್ಲ ಮಾಡ್ತಾರೆ ಚೆನ್ನಾಗಿ. ತುಂಬ ಇಷ್ಟ ಆಯಿತು. ಸೊ ಅವರು ಆಶಾ ವರ್ಕರು ಮತ್ತು ಅವರೆಲ್ಲ ಹೇಳ್ತಾಯಿದ್ರು, ಅಲ್ಲಿರೋ ಡಾಕ್ಟ್ರು ಎಲ್ಲ ಹೇಳ್ತಾಯಿದ್ರು, ಇವಾಗ ಗೋರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅಮ್ಮ, ಬಂದುಬಿಡಿ ಇಲ್ಲೇ ಡೆಲಿವರಿ ಎಲ್ಲ ಮಾಡಿಕೊಡ್ತೀವಿ ಚೆನ್ನಾಗಿ ಅಂತೆಲ್ಲ ಹೇಳಿದರು. ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವರು ಒಪ್ಪಲಿಲ್ಲ. ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ ನಾನು. ಸುಮ್ಮನೆ ಯಾಕೆ ದುಡ್ಡು ಕಟ್ಟೋದು ಅವರೇ ಅಲ್ವಾ, ಅದಕ್ಕೆ ನಾನು ಅದಕ್ಕೆ ಏನು ಸುಮ್ಮನೆ ಮಾತಾಡಲಿಲ್ಲ. ಹಂಗೋ ಹೆಂಗೋ ಒಂದಾಗಿ ಇಷ್ಟು ಬಿಲ್ ಆಯಿತು, 1.75 ಲಕ್ಷ ಆಗಿದೆ. ನನಗೆ ಇನ್ನೂ ಅರ್ಗಿಸ್ಕೊಳಕ್ಕಾಗ್ತಾಯಿಲ್ಲ ನಿಜವಾಗ್ಲೂ. ಯಾಕಂದರೆ ಬಡವ್ರಿಗೆ ಇದು ದೊಡ್ಡ ಅಮೌಂಟ್ ಹೇಳ್ಬೇಕಂದ್ರೆ, ಏನು ಸುಮ್ಮನೆ ಅಲ್ಲ. ಇವಾಗ ಎಷ್ಟೋ ಜನ ಶ್ರೀಮಂತರಿದ್ದರೂ ಇದಕ್ಕೆ ಹೋಗ್ಬಿಡ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಲ್ವಾ. ನಾವು ಅಂಥದ್ರಾಗ ದುಡ್ಕೊಂಡು ತಿನ್ನೋರು, ಇಷ್ಟು ದೊಡ್ಡ ಅಮೌಂಟು ಎಲ್ಲಿ ಅಂತಂದೇಳಿ ನಮ್ಮ ಯಜಮಾನ್ರಿಗೆ ಫಸ್ಟು ಮಕ್ಕಳು ಮುಖ್ಯ, ಮಕ್ಕಳು ಮುಖ್ಯ, ನಾನು ಮುಖ್ಯ ಅಂತಂದೇಳಿ ಅವರಿಗೆ. ದುಡ್ಡು ಹೋದರೆ ಹೋಗಲಿ, ಸಾಲ ಆದ್ರೆ ಆಗಲಿ ಪರವಾಗಿಲ್ಲ, ನನಗೆ ನೀನು ಮತ್ತು ಮಗು ಇಬ್ಬರು ಸುರಕ್ಷಿತವಾಗಿ ಚೆನ್ನಾಗಿದ್ದರೆ ಸಾಕು ಅಂತಂದೇಳಿ ಅವರು. ಇವಾಗ ಗೋರ್ಮೆಂಟಲ್ಲೂ ತುಂಬ ಚೆನ್ನಾಗಿ ನೋಡ್ತಾರೆ. ನಾನಿದ್ದು ಅಲ್ಲಿಯೂ ತುಂಬ ಜನ ಹೋಗಲ್ವಾ, ಅಲ್ಲೆಲ್ಲ ಚೆನ್ನಾಗಿ ನೋಡ್ತಾರೆ, ಅಲ್ಲೇ ಇದು ಮಾಡಿದರೆ ಆಯ್ತು ಅಂತ ಹೇಳಿ ತೋರಿಸ್ಕೊಂಡ್ರೆ ಆಯ್ತು ಅಂತಂದೇಳಿ ಅವರಿದ್ದು. ಒಂದೊಂದು ಹಾಸ್ಪೆಟ್ಲಲ್ಲಿ NICU ಇರಲ್ವಂತೆ. ಏನಂದರೆ ಸಿಜರಿನ್ ಮಾಡ್ತಾರೆ, ಬಟ್ NICU ಇರಲ್ಲ, ಬೇರೆ ಹಾಸ್ಪೆಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಇವಾಗ ಬೇರೆ ಹಾಸ್ಪೆಟ್ಲಿಗೆ ಶಿಫ್ಟ್ ಮಾಡಿದರೆ ಇವಾಗ ತಾಯಿ ಒಂದು ತಕ್ಕ ಮಗು ಒಂದು ತಕ್ಕ ಅಂದರೆ ಕಷ್ಟ ಆಗಿಬಿಡುತ್ತೆ. ಇದೇ ಪ್ರೈವೇಟಲ್ಲಾದರೆ NICUನೂ ಅಲ್ಲೇ ಇರುತ್ತೆ, ಮತ್ತು ತಾಯಿಯೂ ಅಲ್ಲೇ ಇರ್ತಾಳೆ. ಈ ಥರ ಇದೆ. ಅದಕ್ಕೋಸ್ಕರ ಬೇಡ, ಇವಾಗ ಅಕಸ್ಮಾತ್ ಮಗುಗೇನಾದರೂ ತೊಂದರೆ ಆದರೆ NICU ಕಳಿಸ್ಬೇಕಾಗುತ್ತಲ್ವ, ಸೊ ಹಂಗಾಗಿ ಬೇಡ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಸರಿ ಅಂತಂದೇಳಿ ಸುಮ್ಮನಾಗಿ ಅಲ್ಲೇ ನಾವು ಎಲ್ಲಿ ತೋರಿಸಿದ್ವಿ, ಸ್ಕ್ಯಾನಿಂಗ್ ಎಲ್ಲ ಎಲ್ಲಿ ಹೋಗ್ತಾಯಿದ್ದೆ ನಾನು ಅಲ್ಲಿಯೇ ಡೆಲಿವರಿ ಎಲ್ಲ ಮಾಡಿಕೊಂಡೆ. ಬಟ್ ಚೆನ್ನಾಗಿ ನೋಡಿದರು, ಡೆಲಿವರಿ ಆಗೋವರೆಗೂ ಚೆನ್ನಾಗಿ ನೋಡಿಕೊಂಡ್ರು. ನನಗೆ ಎಲ್ಲಿ ಅಬಾರ್ಷನ್ ಆಗಿಬಿಡುತ್ತೆ ಅಂತಂದೇಳಿ ಭಯ ಆಗಿತ್ತು. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಮುಂಚಿತವಾಗಿ ಏನಾಯಿತು ಅಂತಂದೇಳಿ. ಅದೇ ಬ್ಲೀಡಿಂಗೆಲ್ಲ ಹೋಗಿ ಏನೇನೋ ಆಗೋಯ್ತದು. ನಿಜ ಹೇಳ್ಬೇಕಾದ್ರೆ ದಿನಕ್ಕೆ ಎರಡೆರಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಒಂದು ತಿಂಗ್ಳುಗಟ್ಟಲೆ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ.
ಅಪ್ಪ ತುಂಬ ಕಷ್ಟಪಟ್ಟಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದು 9 ಮಂತು ಅಪ್ಪ ಯಾವಾಗ ಮುಗಿಯುತ್ತೆ ಅಂತಂದೇಳಿ ಅನ್ಕೊತಾ ಇದ್ದೆ. ನನಗೆ ಕುಂದ್ರಕ್ಕೂ ಆಗ್ತಾ ಇರಲಿಲ್ಲ. ಯಾವಾಗ ಒಂದು 6 ಮಂತ್ ಆಯಿತು, ಅವಾಗ ನನಗೆ ಹೊಟ್ಟೆ ಸ್ವಲ್ಪ ತುಂಬ ಜಾಸ್ತಿ ಆಯ್ತಲ್ವ. ಸೊ ಹಂಗಾಗಿ ನಾನು ಮಂಚನೂ ತರಿಸ್ಕೊಂಬಿಟ್ಟೆ. 17,000 ಆ ಥರ ಕೊಟ್ಬಿಟ್ಟು ಮಂಚನೂ ತರಿಸ್ಕೊಂಬಿಟ್ಟೆ ನಾನು ಪ್ರೆಗ್ನೆಂಟ್ ಇದ್ದಾಗನೇ. ಯಾಕಂದರೆ ನಾವು ಮಂಚ ತರಿಸಿರ್ಲಿಲ್ಲ, ಬಾಡಿಗೆ ಮನೇಲಿದ್ವಲ್ಲ, ಇಲ್ಲಿಗೆ ಸೋಫಾ, ಫ್ರಿಜ್ಜು, ವಾಷಿಂಗ್ ಮಿಷನು, ಬೀರು, ಮತ್ತು ಸಾಮಾನುಗಳು ಇವೆಲ್ಲ ಜಾಸ್ತಿ ಆಗಿಬಿಟ್ಟಿದ್ದಾವೆ ಹೇಳ್ಬೇಕಂದ್ರೆ. ಇವಾಗ ಅಕಸ್ಮಾತ್ ನಾವು ಬೇರೆ ಮನೆಗೆ ಹೋಗ್ಬೇಕಂದ್ರೂ ಎಲ್ಲ ತಗೊಂಡು ಹೋಗ್ಬೇಕಲ್ವ. ಸೊ ಹಂಗಾಗಿ ನಮ್ಮ ಯಜಮಾನ್ರು ಮಂಚ ಬೇಡ, ಸ್ವಂತ ಮನೆ ನಮ್ಮದಾಗಿ ನಾವು ಕಟ್ಕೊಳ್ಳೋಣ, ಸ್ವಂತ ಮನೆ ಇದೆ ಇಲ್ಲ ಅಂತಲ್ಲ, ಬಟ್ ಇನ್ನು ನಮಗೆ ಇವಾಗ ಇಬ್ಬರು ಅಣ್ಣ ತಮ್ಮ ಅಲ್ವಾ, ಅದಕ್ಕೋಸ್ಕರನೇ ನಮ್ಮದೇ ಆದಂಥ ಸ್ವಂತ ಮನೆ ಆದಾಗ ನಾವು ಏನು ಬೇಕೋ ಅದೆಲ್ಲ ತೊಗೊಂಡ್ರಾಯ್ತು ಅಂತ ಹೇಳ್ತಾಯಿದ್ರು. ಬಟ್ ನಂದು ಸಿಚುವೇಶನ್ ನೋಡಿ ನಮ್ಮ ಯಜಮಾನ್ರು ಅಯ್ಯೋ ಹೋದರೆ ಹೋಗಲಿ ಅಂತಂದೇಳಿ 17,000 ಕೊಟ್ಟು ಹಂಗೆ ತರಿಸ್ಬಿಟ್ರು ಮಂಚನ. ಆವಾಗ ಏನು ತೊಂದರೆ ಆಗಲಿಲ್ಲ ಕೂತ್ಕೊಳ್ಳೋಕ್ಕೆ. ಕೂತ್ಕೊಳ್ಳೋಕ್ಕಾದ್ರೂ ಮಂಚ ಇದ್ದರೂ ಕೂತ್ಕೊಳ್ಳೋಕ್ಕಾದ್ರೂ ನನ್ನ ಕಾಲುಗಳು ಹಿಂಗೆ ಎತ್ತಿ ಇಡಬೇಕಾಗಿತ್ತು. ಹಿಂಗೆ ತಿರುಗಬೇಕಾದ್ರೂ ಹಿಂಗೆ ಹೊಟ್ಟೆ ಹಿಂಗೆ ಎತ್ತಿ ಹಿಂಗಿಟ್ಟು ಹಿಂಗೆ ಸೈಡಿಗೆ ಮಲಗ್ತಾಯಿದ್ದೆ. ಯಾಕಂದರೆ ಸೀದಾ ಮಲಗಂಗಿಲ್ಲ ಪ್ರೆಗ್ನೆಂಟ್ ಲೇಡೀಸು, ಜಾಸ್ತಿ ಲೆಫ್ಟಲ್ಲೇ ಮಲಗಬೇಕಲ್ವ. ಸೊ ಹಂಗಾಗಿ ಈ ಥರ ಆಯಿತು. ಬಿಲ್ ಕೇಳಿದ್ರಲ್ವ ಎಷ್ಟಾಯಿತು ಅಂತಂದೇಳಿ, 1.75 ಲಕ್ಷ ಆಯಿತು ಎಲ್ಲ ಟೋಟಲ್ ಸೇರಿ. ಬರೇ ಇದು ಡೆಲಿವರಿದೇ ಮಾತ್ರ 1.75 ಲಕ್ಷ ಆಗಿದೆ, 1,70,000 ಆಗಿರೋದು. ಬಟ್ ಇನ್ನು ಈ ಥರ ಔಷಧಿ ಟಾನಿಕ್ ಅದೆಲ್ಲ ತೊಗೊಂಡಿರೋದಂದರೆ ಅದು ಒಂದು ಆಗಿರುತ್ತೆ. ಏನಿಲ್ಲ ಅಂದರೂ ಅದೊಂದು ಮಿನಿಮಮ್ ಏನಿಲ್ಲ ಅಂದರೂ ಮಕ್ಕಳಿಗೂ ನನಗೂ ಸೇರಿ ಒಂದು 50,000 ಅಂತೂ ಪಕ್ಕಾ ಆಗಿರುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸ್ಕ್ಯಾನಿಂಗ್ 5 ದಿನಕ್ಕೆ ಸ್ಕ್ಯಾನಿಂಗ್ ಆಗ ಮಾಡ್ತಾ ಇದ್ದಿದ್ದು ನನಗೆ. ಅದಾದರೆ 1,800 ರೂಪಾಯಿ, ಯಾಕಂದರೆ ಡಬಲ್ ಇರೋದ್ರಿಂದ ಆ ಥರ ಜಾಸ್ತಿ ತೊಗೊತಾ ಇದ್ದರು ನನಗೆ. 5 ದಿನಕ್ಕಂದರೆ ಎಷ್ಟು ಅಮೌಂಟ್ ಆಗಿರಬೇಡ ಅಲ್ವಾ. ಇವಾಗ ಒಂದು 2 ಸರಿ 3 ಸರಿ ನಾನು ಅಡ್ಮಿಂಟ್ ಆಗಿದ್ದು, ಅದಕ್ಕೂ ಒಂದೊಂದು ದಿನಕ್ಕೆ ಅಡ್ಮಿಂಟ್ ಮಾಡಿಕೊಂಡಾಗ ಅವಾಗೆಲ್ಲ ನನಗೆ 20,000, 25,000 ಇಲ್ಲ 30,000 ಈ ಥರ ಎಲ್ಲ ಆಗಿದೆ. ಮತ್ತು ಇದು ಆ ಟ್ಯಾಬ್ಲೆಟ್ಸ್ ಅದೆಲ್ಲ ಸೇರಿ ಒಂದು 50,000 ಅಂತೂ ಪಕ್ಕಾ ಆಗಿದೆ ಹೇಳ್ಬೇಕಂದ್ರೆ. ಎಲ್ಲ ಟೋಟಲು 2.5 ಲಕ್ಷ ಏನಿಲ್ಲ ಅಂದರು. ಯಪ್ಪ, ಇದೇನಂದರೆ ಮಕ್ಕಳನ್ನ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿ, ಮಕ್ಕಳನ್ನ ದುಡ್ಡು ಕೊಟ್ಟು ತಗೊಳ್ಳೋ ಥರ ಆಗ್ಬಿಟ್ಟೈತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಈ ಥರ ಹಾಸ್ಪಿಟ್ಲಲ್ಲಿ ಬಿಲ್ ಆಗ್ತಾ ಇರೋದು ಹೇಳ್ಬೇಕಂದ್ರೆ. ಅಯ್ಯೋ, ಹೆಂಗೋ 2 ಮಕ್ಕಳು ಮುದ್ದಾದ ಮಕ್ಕಳು ಅಂತ ಆಗ್ಬಿಟ್ವಪ್ಪ ಸಾಕು ನನ್ನ ಜನ್ಮಕ್ಕೆ ನಿಜವಾಗ್ಲೂ. ಸದ್ಯ ಹೆಂಗೋ ಒಂದು 2 ಮಕ್ಕಳು ಆದವಲ್ಲ ಅಷ್ಟು ಸಾಕು. ಇವಾಗ ಜನದ ಬಾಯಿ ಆದರೂ ಮುಚ್ಚಿಸ್ಬೋದು ನಾನು ಹೇಳ್ಬೇಕಂದ್ರೆ. ಅದು ಹೆಣ್ಣೋ ಗಂಡೋ ಯಾವುದೋ ಒಂದು ಮಗು ಅಲ್ವಾ, ಅದಕ್ಕೆ ಜನರ ಬಾಯಿ ಅಂತೂ ಮುಚ್ಚಿಸಿದ್ರೆ ಆಗೋಯ್ತು ಅಷ್ಟೇ, ಇನ್ನೇನಿಲ್ಲ. ಗೊತ್ತಾಯ್ತಲ್ವ, ಟೋಟಲ್ 2.5 ಲಕ್ಷ ಆಗಿದೆ ಬಿಲ್ಲು ನಂದು. Thanks for watching, ಧನ್ಯವಾದಗಳು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ.
ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಗಾಯ್ಸ್. ಹೇಳ್ತೀನಿ, ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಇವತ್ತು ವೀಡಿಯೋ ಮಾಡೋದು ಎಷ್ಟೇನೆಂದರೆ ಬಿಲ್ಲಿ ಹೇಳೋದಕ್ಕೋಸ್ಕರ ಮಾಡಿದೆ ಅಷ್ಟೇ. ನೀವೆಲ್ಲ ಎಲ್ಲೆಲ್ಲಿ ತೋರಿಸಿದ್ರೆ ಎಷ್ಟು ಅಮೌಂಟ್ ಆಯ್ತು ಅನ್ನೋದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಮ್ಮದಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು, 2.5 ಲಕ್ಷ ಆಗೋಯ್ತು. ಇರಲಿ ಬಿಡಿ. ಇವಾಗ ಹುಟ್ಟಿದ ಮೇಲೆ ಏನೋ ಅಮೌಂಟ್ ಏನಾದರೂ ತೊಗೊಂಡು ಹೋಗ್ತೀವಾ? ಇಲ್ಲ ತಾನೇ ಅಲ್ವಾ? ಇರೋಷ್ಟು ದಿನ ಎಂಜಾಯ್ ಮಾಡ್ಕೊಂಡಿದ್ರೆ ಆಗೋಯ್ತು ಅಷ್ಟೇ. ಏನು ಒಂದು ಮೂರೊಪ್ಪತ್ತು ಊಟಕ್ಕೆ ಸುಮ್ಮನೆ ಯಾಕಲ್ವಾ? Thank you, ಧನ್ಯವಾದಗಳು.